ದೇವ್ರ, ಇಲ್ಲಿವರೆಗೂ ಎಷ್ಟೇ ಸಮಸ್ಯೆ ಬಂದ್ರೂ ಅದನ್ನ ಎದುರಿಸೋ ಶಕ್ತಿ ಕೊಟ್ಟಿದ್ಯಾ. ಈಗ ಬೇರೆ ಊರು, ಬೇರೆ ಜನ, ಬೇರೆ ಪರಿಸರದ ನಡುವೆ ನನ್ ಮುಂದಿರೋ ಎಲ್ಲ ಸವಾಲ್ಗಳನ್ನು ಎದುರಿಸೋ ಶಕ್ತಿ ಕೊಡು ದೇವ್ರೆ.
ಕಾವೇರಮ್ಮ, ಇಲ್ಲೇ ನಿಂತ್ಕೊಂಡ್ರೆ ದೇವ್ರ ದರ್ಶನ ಆಗಲ್ಲ. ನಡೀರಿ, ಅಲ್ಲೋಗಿ ದರ್ಶನ ಮಾಡೋಣ ಬನ್ನಿ.
ಅಗಸ್ತ್ಯ ಸರು ಸಂದೇಶ ಏನೋ ಕಳ್ಸಿದ್ರು, ಆದ್ರೆ ಎಷ್ಟೊತ್ತಿಗೆ ಬರ್ತಾರೋ. ಸುಮಂಗಲಿ ಪೂಜೆ ದಿನ ಅವ್ರ ಜೊತೆಲೇ ಇರ್ಬೇಕು ಅಂತ ತುಂಬಾ ಅನಿಸ್ತಿದೆ.
ಏನ್ ಟೀಚರ್ ಒಬ್ರೇ ಒಳಗೊಳಗೆ ಮುಸ್ ಮುಸಿ ನಗ್ತಿದ್ದೀರಾ? ಏನ್ ಸಮಾಚಾರ? ಯಾರ್ ಬಗ್ಗೆ ಯೋಚನೆ? ಓಹೋ ಹೋ ಹೋ, ಗೊತ್ತಾಯ್ತ್ ಗೊತ್ತಾಯ್ತ್ ಬಿಡಿ. ಯಾರಿಗೂ ಗೊತ್ತಾಗ್ದಿರೋ ತರ ಹರಕೆ ಕಟ್ಕೊಂಡಿದೀರಾ, ಅದಕ್ಕೆ ಇಷ್ಟ್ ಖುಷಿನಾ?
ಅಯ್ಯ ತುಳಸಿ ಅವ್ರೆ, ಕಾವೇರಿ ಟೀಚರ್ಗೆ ಏನೇನೋ ಪ್ರಶ್ನೆ ಮಾಡಿ ಅವ್ರ ವ್ರತ ಭಂಗ ಯಾಕೆ ಮಾಡ್ತಾ ಇದ್ದೀರಾ? ಅಷ್ಟಕ್ಕೂ ಹರಕೆ ಹೊತ್ಕೊಂಡವ್ರನ್ನ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ಬಾರ್ದು ಅಂತ ಗೊತ್ತಿಲ್ವಾ? ಏನೋಪ್ಪ, ಈ ಕಲ್ತಿರೋ ಕೆಲವರೆಲ್ಲ ಮೊಣ್ಕಾಲ್ ಕೆಳಗ್ ಬುದ್ಧಿ ಅನ್ನೋ ತರ ಆಡ್ತಾರೆ. ನಾವೇನಾದ್ರು ಹರಕೆ ಹೊತ್ಕೊಂಡ್ರೆ ಅದ್ರ ಯಾರಿಗಾರು ಹೇಳಿದ್ರೆ ಅದ್ರ ಫಲ ಸಿಗಲ್ಲ ಅನ್ನೋದು ಗೊತ್ತಿಲ್ವಾ ನಿಮ್ಗೆ?
ಅಯ್ಯೋ, ನಾನೇನ್ ಅನ್ಬಾರ್ದು ಅಂದೆ ಅಂತ ಈಗ ಹಾಕೊಂಡ್ ರುಬ್ತಿದ್ದೀರಾ ಗಂಗಮ್ಮ? ಏನೋ ಖುಷಿ ಕೇಳಿದ್ನಪ್ಪ, ಕಾವೇರಿ ಟೀಚರ್ ಹರಕೆ ಹೊತ್ತು ಅದ್ರ ಫಲ ಸಿಕ್ಕಿ ಹುಡ್ಗನು ಸಿಕ್ಬಿಟ್ರೆ ಅದಕ್ಕೆ ಅಂಥದ್ದು ಏನಾದ್ರೂ ಹರಕೆನಾ ಅಂತ ಕೇಳಕ್ ಬಂದೆ ಅಷ್ಟೇ. ನೀವೊಳೆ ಗಂಗಮ್ಮ.
ಹೌದೌದು, ನಿಮ್ಗೆ ಯಾವಾಗ್ಲೂ ಅದೇ ಯೋಚನೆ. ನಮ್ ಕಾವೇರಿ ಟೀಚರ್ದು ಅದೇನೋ ಇರುತ್ತಪ್ಪ. ಇನ್ನೊಂದು ಸರಿಯಾಗಿ ತಿಳ್ಕೊಳ್ಳಿ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯವರೇ ಸಿಗ್ತಾರೆ. ನಮ್ ಕಾವೇರಿ ಟೀಚರ್ಗೂ ಅಷ್ಟೇ ಒಳ್ಳೆ ಸಂಗಾತಿನೇ ಸಿಗೋದು. ಏನಂತೀರ ಟೀಚರ್?
ಹೆಂಡ್ತಿ.
ಹಾ, ಅಯ್ಯಯ್ಯೋ ಕಪಂಗಿ. ಅವನು ಅವ್ನು ಬರ್ತಾನೇನೋ, ಅವ್ನ ಕೈಗೆ ಸಿಗಾಕೊಂಡ್ರೆ ಅಷ್ಟೇ ಕತೆ.
ಹೆಂಡ್ತಿ, ನಿಮ್ಮ ಬಾಡಿಗಾರ್ಡ್ ನಿಮ್ಮನ್ನ ಎಷ್ಟು ಕೇರ್ ಮಾಡ್ತಾನಲ್ವ? ಬಾಡಿಗಾರ್ಡ್ ನಮ್ಮ ಬಾಯ್ ಫ್ರೆಂಡ್.
ಬೀಳುತ್ತೆ ನಿಮ್ಗೆ.
ಈ ಕಾವೇರಿ ಟೀಚರ್ ಎಲ್ಲೋದ್ರು? ಅಯ್ಯೋ ಪಾಪ, ಅವ್ರು ಈ ಊರಿಗೆ ಬೇರೆ ಹೊಸಬ್ರು. ಅವ್ರಿಗೆ ನನ್ನವರು ತನ್ನವರು ಅಂತ ಇರೋದು ನಾನೊಬ್ನೇ. ಅವ್ರನ್ನ ನಾನೇ ಕಾಳಜಿ ಮಾಡ್ಬೇಕಲ್ವಾ? ಎಲ್ಲಿ ಕಾವೇರಿ ಟೀಚರ್, ನೀವು ಇಲ್ಲಿದ್ದೀರಾ? ನನಗೋಸ್ಕರನೇ ಕಾಯ್ತಾ ಇದ್ದೀರಾ ಅನ್ಸುತ್ತೆ. ನಾನು ಅಷ್ಟೇ, ದೇವಸ್ಥಾನಕ್ಕೆ ಬಂದಾಗಿಂದ ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನಿಜ ಹೇಳಬೇಕು ಅಂದರೆ ನಾನು ದೇವಸ್ಥಾನಕ್ಕೆ ಬಂದಿದ್ದು ನಿಮಗೋಸ್ಕರನೇ. ನಾನು ಬಂದಾಯ್ತಲ್ಲ, ಇನ್ನೂ ಯಾಕೆ ಆ ಕಡೆನೇ ತಿರ್ಕೊಂಡಿದ್ದೀರಾ? ಚಂದ್ರನ್ ಥರ ಹೊಳಿತಾ ಇರೋ ನಿಮ್ಮ ಮುಖನ ತೋರಿಸಿ.
ಆ.
<laughs>
ಯಾರೀ ರಾಕುಮಾರಿ ರಾಕುಮಾರಿ ಇವಳ ಮಾತೇ ಚಂದ, ಮಾತೇ ಇವಳಿಗಂದ.
ಅಪ್ಪ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದ ವಂದಿತಂ.
ಸರ್, ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರೆ ಅಲ್ವಾ? ಅದ್ರಲ್ಲೂ ಈ ಸುಮಂಗಲಿ ಪೂಜೆ, ನನ್ ಮನ್ಸಲ್ಲಿ ನೀವೇ ನನ್ ಪತಿರಾಯರು ಅನ್ನೋ ಪ್ರೀತಿ ಬಾಂಧವ್ಯ ಇನ್ನ ಜಾಸ್ತಿ ಆಗ್ತಿದೆ ಸರ್. ಈ ಬಾಂಧವ್ಯ ಯಾವಾಗ್ಲೂ ಗಟ್ಟಿಯಾಗಿರ್ಬೇಕು ಅಂದ್ರೆ ನೀವು ಈ ತಾಳಿಗೆ ಈ ಅರ್ಶಿನ ಕುಂಕುಮ ಹಚ್ಬೇಕು.
ಇದೇನು ಹೆಂಡ್ತಿ ಹೀಗೆ ಕೇಳ್ತಾ ಇದ್ದೀರಾ? ಪ್ರೀತಿ, ಕರ್ತವ್ಯ, ಜವಾಬ್ದಾರಿ ಅನ್ನೋ ಮೂರು ಗಂಟನ್ನ ಹಾಕಿ ಈ ತಾಳಿನ ನಿಮ್ಮ ಕುತ್ತಿಗೆಗೆ ನಾನು ಕಟ್ಟಿದ್ದೀನಿ. ಹಾಗಿದ್ಮೇಲೆ ತಾಳಿಗೆ ನಾನು ಅರ್ಶಿನ ಕುಂಕುಮ ಹಚ್ಚೋದಿಲ್ವಾ? ನಿಮ್ಮ ವಿಷ್ನ ಈಡೇರ್ಸೋಕೆ ಅಂತಾನೆ ಈ ಅಗಸ್ತ್ಯ ಇರೋದು. ಕೊಡಿ.
ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರವು, ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗವೂ ಇದೆ ನಗುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ.
ಸರ್, ನಿಮಗೆ ನೆನಪಿದ್ಯಾ, ನೀವು ನನಗೆ ತಾಳಿ ಕಟ್ಟುವಾಗ ನನಗಾಗ್ಲಿ ನಿಮಗಾಗ್ಲಿ ಒಬ್ರಿಗೊಬ್ರ ಮೇಲೆ ಪ್ರೀತಿನೇ ಇರಲಿಲ್ಲ. ಆದ್ರೆ ಈಗ ಒಬ್ರಿಗೊಬ್ರು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ. ಒಂಥರ ಅಗ್ನಿ ಸಾಕ್ಷಿ ಬಂದ ಅಂತ ಹೇಳ್ತಾರಲ್ಲ, ಇದೇ ಇರ್ಬೇಕು. ಈ ತಾಳಿನೇ ನಮ್ಮಿಬ್ರನ್ನು ಒಂದ್ ಮಾಡಿದೆ ಸರ್. ಅದಕ್ಕೋಸ್ಕರ ಈ ರೀತಿ ಈ ತಾಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೆ.
ಹೌದು ಹೆಂಡ್ತಿ, ಇವತ್ತು ಕೂಡ ನಾವಿಬ್ರು ಅಗ್ನಿಸಾಕ್ಷಿಯಾಗಿ ಇಲ್ಲಿ ನಿಂತಿದ್ದೀವಿ. ಹೊರಗಡೆ ನೋಡಿ, ಮಂಗಳವಾದ್ಯ ಕೇಳಿಸ್ತಾ ಇದೆ. ಈ ದಿನ ಹೀಗೆ ಇದ್ಬಿಡ್ಲಿ ಅಂತ ಅನಿಸ್ತಾ ಇದೆ ನನಗೆ.
ಅಪ್ಪ.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಕಣ್ಣೀರ ಒರೆಸಲ. ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ. ಕೂಸುಮರಿ ಮಾಡಿ ಹೊತ್ತಾಡಲಿಲ್ಲ, ಹಾಡಿಲ್ಲ ಜೋಗುಳ. ಚಂದ್ರಮನ ತೋರಿ ಕೈ ತುತ್ತು ತಿನ್ನಿಸಿ ತೂಗಿಲ್ಲ ತೋಟಿಲ. ನನ್ನೆಲ್ಲ ನೋವ ಕಂಡು ಕಾರ್ಮೋಡವು ಕಣ್ಣೀರ ಸುರಿಸಿತ. ಆರಾರಿರಾರೋ ರಾರೋ ರಾರೋ ಆರಾರಿರಾರೋ ಆರಾರಿರಾರೋ ರಾರೋ ರಾರೋ ಆರಾರಿರಾರೋ ಆರಾರಿರಾರೋ ರಾರೋ ರಾರೋ ಆರಾರಿರಾರೋ ಆರಾರಿರಾರೋ ರಾರೋ ರಾರೋ ಆರಾರಿರಾರೋ.
ಅಪ್ಪ, ದುಬೈನಲ್ಲಿ ನಿಮ್ಮ ಮನೆ ದೊಡ್ಡದಿತ್ತ ಚಿಕ್ಕದಿತ್ತಾ?
<laughs> ಮಿಂಚು, ಇನ್ನೂ ದುಬೈಲೇ ಇದೆಯಾ? ಟೈಮ್ ಆಯ್ತು, ಮಲ್ಕೋಬೇಕು ನೀನು, ಮಲ್ಕೋ.
ಅರ್ಜುನ್, ಇನ್ ಮುಂದೆ ಇವಳಿಗೆ ಲಾಲಿ ಹಾಡ್ ಮಲ್ಗಿಸ್ಬಾರ್ದು, ನಾಲ್ಕು ಏಟ್ ಕೊಟ್ಟು ಮಲ್ಗಿಸ್ಬೇಕು. ಇನ್ನೇನ್ ನಿದ್ದೆ ಹತ್ಬೇಕು ಅನ್ನೋಷ್ಟ್ರಲ್ಲಿ ಶುರು ಮಾಡಿದ್ಲಿ ಇವಳು. ಅಲ್ಲ ಮಿಂಚು, ಎಷ್ಟೊತ್ತಾಯ್ತು, ಬೇಗ ಮಲ್ಗು. ಬೆಳಗ್ಗೆ ಎಬ್ಸಿದ್ರೆ ಹೇಳೋದೇ ಇಲ್ಲ ನೀನು. ದಿನ ಇದೇ ಗೋಳಾಯ್ತು ನಿಂದು.
ಅಪ್ಪ, ಲಲಿತಮ್ಮನ್ಗೆ ಬೈಯೋದೊಂದು ಬಿಟ್ಟು ಇನ್ನೇನು ಬರಲ್ವಾ? ಯಾವಾಗ ನೋಡಿದ್ರು ಒಳ್ಳೆ ವಟ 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 ಅಂತ ಇರ್ತಾರೆ.
ಮಿಂಚು, ನಮ್ಮ ದೇಹಕ್ಕೆ ಆಟ ಊಟ ಎಷ್ಟು ಮುಖ್ಯನೋ ನಿದ್ದೆನೂ ಅಷ್ಟೇ ಮುಖ್ಯ. ಅದರಲ್ಲೂ ಚಿಕ್ಕ ಮಕ್ಕಳು ಏನಿಲ್ಲ ಅಂದರೂ ಹತ್ತರಿಂದ ಹನ್ನೆರಡು ಗಂಟೆ ನಿದ್ದೆ ಮಾಡಲೇಬೇಕು. ಆಗಲೇ ಅವ್ರ ಮೆದುಳು ಚೂರ್ಕಾಗಿರತ್ತೆ.
ಅಪ್ಪ, ನಿದ್ದೆ ಮಾಡಿದ್ರೆ ಮೆದುಳು ಹೇಗೆ ಚುರುಕಾಗುತ್ತೆ? ನೀನೊಳ್ಳೆ ದೊಡ್ಡ.
ಹ್ಞೂ, ನಾನು ದಡ್ಡಾನೆ. ಈಗ ನೀನು ಓಡಿ ಓಡಿ ಕಾಲು ನೋವಾದರೆ ಏನು ಮಾಡ್ತೀಯಾ?
ಕೂತ್ಕೊಂತೀನಿ.
ಯಾಕೆ ಕೂತ್ಕೋತೀಯ?
ಕೂತ್ಕೊಂಡ್ರೆ ಕಾಲು ನೋವು ಕಡಿಮೆ ಆಗುತ್ತೆ.
ಕರೆಕ್ಟ್. ಕಾಲಿಗೆ ರೆಸ್ಟ್ ಸಿಕ್ಕಿದಾಗ ಸರಿ ಹೋಗುತ್ತಲ್ಲ, ಹಾಗೇನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಮೆದುಳು ಎಷ್ಟೆಲ್ಲ ಯೋಚನೆ ಮಾಡಿರತ್ತಲ್ವಾ, ಅದಕ್ಕೂ ಸುಸ್ತಾಗಿರುತ್ತೋ ಇಲ್ವೋ?
ಅಯ್ಯೋ ಹೌದಲ್ವಾ, ಪಾಪ ಮೆದ್ಲು. ನಾನು ನಿಮ್ಮ ರೀತಿಯಲ್ಲಿ ಯೋಚನೆನೇ ಮಾಡಿಲ್ಲ.
ದಿನ ಮೆದುಳಿಗೆ ಇಷ್ಟವರಂತ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿಲ್ಲ ಅಂತ ಅಂದರೆ ರೆಸ್ಟ್ ಸಿಗೋದಿಲ್ಲ, ಆರೋಗ್ಯಕ್ಕೂ ಒಳ್ಳೇದಲ್ಲ. ಗೊತ್ತಾಯ್ತಾ? ಹಲೋ, ನಾನು ಹೇಳಿದ್ದು ಕೇಳಿಸ್ತಾ? ಯಾಕೆ ಸೈಲೆಂಟ್ ಆಗಿಬಿಟ್ಟೆ?
ನನ್ನ ಮೆದುಳಿಗೆ ರೆಸ್ಟ್ ಬೇಕು, ಅದಕ್ಕೆ ರೆಸ್ಟ್ ಮಾಡ್ತಿದ್ದೀನಿ.
ಹ್ಞೂ, ಮಲ್ಕೊ.
ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ ಜನುಮಾಂತರದ ಬಂಧುವೇ, ಆರಾರು ಆರಿರಾರು.
ಟೀಚರ್, ಸ್ವಲ್ಪ ಕುಡಿಯೋಕೆ ನೀರು ಕೊಡ್ತೀರಾ?
ಹಾ, ತರ್ತೀನಿ.
ಯಾಕೇನಾಯ್ತು?
ಏನಿಲ್ಲ ಸರ್, ನೀರ್ ತರ್ತೇನೆ.
ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗತ್ತೆ ಏನೋ ಆತಂಕದಲ್ಲಿದ್ದೀರಾ.
ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಸರ್, ನೀರ್ ತರ್ತೀನಿ.
ಅಲ್ಲ, ಇಷ್ಟೊತ್ತಲ್ಲಿ ನಾವ್ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ನೀವು ಕೇಳಲ್ವಾ?
ಯಾಕೆ?
ಅದು ನಮ್ಮ ಮಿಂಚು ನಿಮ್ಮ ಹತ್ರ. ಯಾರೋ ನೀವೆಲ್ಲ?
ಯಾರು ಅಂತ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ. ಇರು.
ಕಾವೇರಿ ಟೀಚರ್, ಮಿಂಚನ್ ಕರ್ಕೊಂಡು ಒಳಗಡೆ ಹೋಗಿ.
Kaveri Kannada medium.